ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಹಾಗೂ ಇವತ್ತು ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ನಿನ್ನೆ ಯಾವುದೇ ವಿಡಿಯೋ ಕವರ್ ಮಾಡ್ಲಿಕ್ಕೆ ಆಗಲಿಲ್ಲ ಸಂಜೆ, ಹಾಗಾಗಿ ನಿನ್ನೆಯ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಮಾರ್ಕೆಟ್ ಕ್ಲೋಸ್ ಇದ್ದಿದ್ರಿಂದ ಹೋಳಿ ಹಬ್ಬದ ಪ್ರಯುಕ್ತ ಇದು ನಿನ್ನೆಯ ಪರ್ಫಾರ್ಮೆನ್ಸ್, ನಾವು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ತಾ ಇರೋದು, ಅದ್ರ ಕಡೆ ಗಮನ ಇರಲಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆಯ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನಿನ್ನೆ ನೀವು ಇಲ್ಲಿ ನೋಡಬಹುದು 73 ಪಾಯಿಂಟ್ಸ್ ಅಥವಾ 0.33% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ಮಾರ್ಕೆಟ್. ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು. ಆಕ್ಚುಲಿ ಎರಡು ಗುಡ್ ನ್ಯೂಸ್ಗಳು ಬಂದಿದ್ವು. ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗಿತ್ತು ಮೊನ್ನೆ, ಹಾಗೆ US inflation data ಕೂಡ ರಿಲೀಸ್ ಆಗಿತ್ತು. ಬಟ್ ಅದ್ಯಾವುದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. ಬಟ್ ಓಪನಿಂಗ್ ಚೆನ್ನಾಗಿತ್ತು, ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಓಪನ್ ಆಯಿತು. ಅರೌಂಡ್ 11, 11:30ವರೆಗೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಬಟ್ ಆನಂತರ ಡೌನ್ ಕಂಡು ಬಂದು ಓವರ್ ಆಲ್ 73 ಪಾಯಿಂಟ್ಸ್ ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಡ್ತು. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ 200 ಪಾಯಿಂಟ್ಸ್ ಅಥವಾ 0.27% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅಲ್ಲಿ ನಿನ್ನೆ ಕೂಡ ನಮ್ಮ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.5% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ 0.36% ಡೌನ್ ಇದೆ. ನಿಫ್ಟಿ 200 0.42% ಡೌನ್ ಇದೆ. ನಿಫ್ಟಿ 500 0.44% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಇಲ್ಲಿ 0.3 ಇಂದ 0.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಎಸ್ಪೆಷಲಿ ಮಿಡ್ ಕ್ಯಾಪ್ 15 ಅಲ್ಲಿ 0.81% ಡೌನ್ ಇದೆ. ಮಿಡ್ ಕ್ಯಾಪ್ 100 0.75% ಡೌನ್ ಇದೆ. ಮಿಡ್ ಕ್ಯಾಪ್ 150 0.62% ಡೌನ್ ಇದೆ. ಇಲ್ಲೂ ಕೂಡ 0.6 ಇಂದ 0.8% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.98% ಡೌನ್ ಫಾಲ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 50 1.07% ಡೌನ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 0.69% ಡೌನ್ ಇದೆ. ಇಲ್ಲಿ ನಿಯರ್ಲಿ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ವಲ್ಪ ಸ್ಮಾಲ್ ಕ್ಯಾಪ್ ಅಲ್ಲಿ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಮಿಡ್ ಅಂಡ್ ಲಾರ್ಜ್ ಕ್ಯಾಪ್ಗೆ ಹೋಲಿಸಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ 0.92% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. Overall small cap, mid cap, large cap ಎಲ್ಲನೂ ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಅದನ್ನ ನಾವಿಲ್ಲಿ ನೋಡಬಹುದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆಟೋ 1.1% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.16% ಡೌನ್ ಇದೆ. FMCG 0.15% down ಇದೆ.
IT 0.52% down ಇದೆ. ಮೀಡಿಯಾ 1.5% ಡೌನ್ ಆಗಿದೆ. ಮೆಟಲ್ 0.87% ಡೌನ್ ಇದೆ. ಫಾರ್ಮಾ 0.18% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 0.43% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಪ್ರೈವೇಟ್ ಬ್ಯಾಂಕ್ಸ್ 0.14% ಡೌನ್ ಇದೆ. ರಿಯಾಲ್ಟಿನಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಜಾಸ್ತಿ ಪ್ರಮಾಣದಲ್ಲಿ 1.83% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಈ ವಾರ ರಿಯಾಲ್ಟಿ ಸೆಕ್ಟರ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಎಲ್ಲ ಕಡೆ ನೆಗೆಟಿವ್ ಇದೆ, ಬಟ್ ರಿಯಾಲ್ಟಿನಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ವಾರದಲ್ಲಿ. ನಿನ್ನೆ ಕೂಡ ಇಲ್ಲೇ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ, ನೋಡಬಹುದು. ಹೆಲ್ತ್ ಕೇರ್ 0.25% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ 0.65% ಡೌನ್ ಆಗಿದೆ. ಇನ್ನು oil and gas 0.43% down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಎಲ್ಲ ಕಡೆ ಡೌನ್ ಫಾಲ್ ಇದೆ. ಬಟ್ ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು ಅಂತಂದ್ರೆ ಅದು PSU banks. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ನಿಫ್ಟಿ ಬ್ಯಾಂಕ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇದೇ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅಥವಾ ಡಿಸೆಂಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಬೇರೆ ಕಡೆ ಹೋಲಿಸಿದ್ರೆ. ಬಟ್ ಇವತ್ತು ಜಾಸ್ತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದ್ದು ಅಂದ್ರೆ ಒಂದು ರಿಯಾಲ್ಟಿ ಸೆಕ್ಟರ್, ಎರಡನೇದು ಆಟೋ ಸೆಕ್ಟರ್ ಅಲ್ಲಿ. ಆಟೋದಲ್ಲೂ ಕೂಡ 1.1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಅಂದ್ರೆ ನಿನ್ನೆಯ ಪರ್ಫಾರ್ಮೆನ್ಸ್ ಇದು, ಇವತ್ತಿಂದಲ್ಲ, ಆ ಕಡೆ ಗಮನ ಇರಲಿ. Over all negative sentiment continue ಆಗಿದೆ ನಿನ್ನೆ ಕೂಡ. ಇವತ್ತಂತೂ ಮಾರ್ಕೆಟ್ ಕ್ಲೋಸ್ ಇತ್ತು. ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ಕಿರ್ಲೋಸ್ಕರ್ ಬ್ರದರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಸನ್ಸ್ಯೂರ್ ಸೋಲಾರ್ ಪಾರ್ಕ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ 46% ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇದಕ್ಕಾಗಿ ಸುಮಾರು 48 ಮಿಲಿಯನ್ ರುಪೀಸ್ ಅನ್ನ ಇನ್ವೆಸ್ಟ್ ಮಾಡ್ತಾ ಇದೆ. ಈ ಒಂದು ಅಪ್ಡೇಟ್ ಅನ್ನ ಕಂಪನಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕೊಟ್ಟಿದೆ. ನೋಡೋಣ ಈ ಅಕ್ವಿಸಿಷನ್ಗೆ ಸೋಮವಾರ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಓವರ್ ಆಲ್ ಕಿರ್ಲೋಸ್ಕರ್ ಬ್ರದರ್ಸ್ ಕೂಡ ಒಂದು ಅಪ್ಡೇಟ್ ಅನ್ನ ನಿನ್ನೆ ಕೊಟ್ಟಿದೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಇನ್ನು ವೋಲ್ಟಾಸ್ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ದುಬೈ ಹಾಗೂ ಅಬುಧಾಬಿಯಲ್ಲಿದ್ದಂತ ತನ್ನ ಸ್ಟೋರ್ಸ್ ಅನ್ನ ಯೂನಿವರ್ಸಲ್ MEP ಪ್ರಾಜೆಕ್ಟ್ಸ್ಗೆ ವರ್ಗಾವಣೆ ಮಾಡಿದೆ, ಅಂದ್ರೆ ಟ್ರಾನ್ಸ್ಫರ್ ಮಾಡಿದೆ. ಇನ್ನು ಅಬುಧಾಬಿ ಹಾಗೂ ದುಬೈನ ಸ್ಟೋರ್ಸ್ ಏನಿತ್ತು ಅದರ ಹೊಣೆ ಅಥವಾ ಅದರ ಆಪರೇಷನ್ಸ್ ಅನ್ನ ಮೇಂಟೈನ್ ಮಾಡೋದು ಯೂನಿವರ್ಸಲ್ MEP projects ಆಗಿರುತ್ತೆ. ಆ ಕಂಪನಿಗೆ ಈ ವರ್ಗಾವಣೆಯನ್ನ ಮಾಡಿದೆ ಕಂಪನಿ. ಈ ಒಂದು ಅಪ್ಡೇಟ್ ಅನ್ನು ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ಕೊಟ್ಟಿದೆ ಎಕ್ಸ್ಚೇಂಜಸ್ಗೆ. ಇನ್ನು ಜೀನಸ್ ಪವರ್ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ. ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯಲ್ಲಿ, ಒಂದು ಸಣ್ಣ ಕಂಪನಿ, ಅದರಲ್ಲಿ 100% ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಬಂದಿದೆ. ಈ ಒಂದು ಅಪ್ಡೇಟ್ ಅನ್ನ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಜೀನಸ್ ಪವರ್ ಕೂಡ ಕೊಟ್ಟಿದೆ. ನೋಡೋಣ ಈ ಅಕ್ವಿಸಿಷನ್ಗೆ ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ನೋಡಬಹುದು. Brigade Enterprises launches 380 crore residential project in Devanahalli, Bengaluru. Brigade Enterprises ನಮ್ಮ ಬೆಂಗಳೂರಿನ ದೇವನಹಳ್ಳಿಯಲ್ಲಿ 380 ಕೋಟಿ ರೆವಿನ್ಯೂ ಪೊಟೆನ್ಷಿಯಲ್ ಇರುವಂತಹ ಒಂದು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅನ್ನು ಅನೌನ್ಸ್ ಮಾಡಿದೆ. ಈ ಒಂದು ಅಪ್ಡೇಟ್ ಅನ್ನು ಕೂಡ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕೊಟ್ಟಿದೆ. ಇದಕ್ಕೂ ಕೂಡ ರಿಯಾಕ್ಷನ್ ನಾವು ಸೋಮವಾರ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒಂದು ಒಳ್ಳೆ ಪ್ರಾಜೆಕ್ಟ್, ನೋಡೋಣ ಯಾವ ರೀತಿಯ ರಿಯಾಕ್ಷನ್ ಸ್ಟಾಕಲ್ಲಿ ಬರುತ್ತೆ ಅಂತ.
ಇನ್ನು ತೇಜಸ್ ನೆಟ್ವರ್ಕ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. Tejas Networks receive 123 crore PLI incentive for FY24. ಈ ವರ್ಷದ PLI incentive ಕಂಪನಿಗೆ ಸಿಕ್ಕಿದೆ. ಇದರಲ್ಲಿ 123.45 ಕೋಟಿಯನ್ನ ಕಂಪನಿ ಪಡ್ಕೊಂಡಿದೆ. ಈ ಒಂದು ಅಪ್ಡೇಟ್ ಅನ್ನು ಕೂಡ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ತಿಳಿಸ್ಕೊಟ್ಟಿದೆ ಎಕ್ಸ್ಚೇಂಜಸ್ಗೆ. ಇನ್ನು ಡಾಕ್ಟರ್ ರೆಡ್ಡೀಸ್ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಆಕ್ಚುಲಿ ಇದು ನಿನ್ನೆ ಡ್ಯೂರಿಂಗ್ the market ಬಂತು ಅಂತ ಹೇಳ್ಬೋದು. ಕಂಪನಿ US ಅಲ್ಲಿ ತನ್ನ ಒಂದು ಪ್ರಾಡಕ್ಟ್ ನ ರೀಕಾಲ್ ಮಾಡಿದೆ. ಅಂದ್ರೆ ಕೆಲವೊಂದು ಸಮಸ್ಯೆಗಳಾಗಿದೆ. ಅಂದ್ರೆ ಸಮಸ್ಯೆಗಳು ಅಂತಂದ್ರೆ ಪ್ರಾಡಕ್ಟ್ ಅಥವಾ ಮೆಡಿಸಿನ್ ಯೂಸ್ ಮಾಡಿದ್ಮೇಲೆ ಸಮಸ್ಯೆ ಆಗಿಲ್ಲ, ಕಂಪನಿಯ ಲೇಬಲಿಂಗ್ ಅಲ್ಲೇ ಸಮಸ್ಯೆ ಆಗಿದೆ. ಆ ಲೇಬಲಿಂಗ್ ಸಮಸ್ಯೆಯ ಕಾರಣಕ್ಕೆ ಕಂಪನಿ ತನ್ನ ಪ್ರಾಡಕ್ಟ್ ನ ರೀಕಾಲ್ ಮಾಡಿದೆ. ಈ ಒಂದು ಅಪ್ಡೇಟ್ ಕೂಡ ನಿನ್ನೆ ಕಂಪನಿ ಕೊಟ್ಟಿದೆ ಎಕ್ಸ್ಚೇಂಜಸ್ಗೆ, ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರೀಸ್. ಇನ್ನು GR infra ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. 4200 ಕೋಟಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಎಸ್ಪೆಷಲಿ ಇದು ಒಂದು ರೋಡ್ ಪ್ರಾಜೆಕ್ಟ್. ಮುಂದಿನ 3 ವರ್ಷಗಳು ಕಂಪನಿ ಈ ರೋಡ್ ಪ್ರಾಜೆಕ್ಟ್ ಅನ್ನು ಮಾಡುವಂತದ್ದಾಗಿರುತ್ತೆ. ಲಾಂಗ್ ಟರ್ಮ್ ಪ್ರಾಜೆಕ್ಟ್, 4200 ಕೋಟಿ ಆರ್ಡರ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಕೂಡ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಅಂದ್ರೆ ಸೋಮವಾರ, ಆಕ್ಚುಲಿ ಇದು ಕೂಡ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅಪ್ಡೇಟ್ ಬಂದಿರೋದು. ಹಾಗಾಗಿ ನಾವು ರಿಯಾಕ್ಷನ್ ಅನ್ನು ಸೋಮವಾರ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ GR ಇನ್ಫ್ರಾದಲ್ಲಿ. ಇನ್ನು JSW energy ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಆಕ್ಚುಲಿ ನಿನ್ನೆ ಒಂದು ಅಕ್ವಿಸಿಷನ್ ಕಾರಣಕ್ಕೆ ಸುದ್ದಿಯಲ್ಲಿತ್ತು ವೀರ್ಯ ಇನ್ಫ್ರಾ ಪವರ್ ಅನ್ನ. ಬಟ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇನ್ನೂ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ವೆಸ್ಟ್ ಬೆಂಗಾಲ್ ಗವರ್ನಮೆಂಟ್ ನ ಜೊತೆ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ, ಥರ್ಮಲ್ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನ. ಈ ಒಂದು ಅಪ್ಡೇಟ್ ಅನ್ನು ಕೂಡ ನಿನ್ನೆ ಕೊಟ್ಟಿದೆ JSW energy. ಇನ್ನು Gensol Engineering ನಿನ್ನೆ ಡ್ಯೂರಿಂಗ್ the market ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಸ್ಟಾಕ್ ಸ್ಪ್ಲಿಟ್ ಗೆ ಸಂಬಂಧಪಟ್ಟಂತೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು ಕಂಪನಿ. ನೋಡಬಹುದು, ಬೋರ್ಡ್ ಮೀಟಿಂಗ್ ಅಲ್ಲಿ ಸ್ಟಾಕ್ ಸ್ಪ್ಲಿಟ್ ಅಪ್ರೂವ್ ಮಾಡಿದೆ 1:10 ರೇಷಿಯೋದಲ್ಲಿ. ಅಂದ್ರೆ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ನಾವು 1 ರುಪಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಜೊತೆಗೆ 600 ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಕೂಡ ನಿನ್ನೆ ಬಂದಿದೆ. ಬಟ್ ನಾನು ಈ ಸ್ಟಾಕ್ ಅಲ್ಲಿ ಫಾರ್ ಟೈಮ್ ಬೀಯಿಂಗ್ ದೂರ ಇರೋದು ಬೆಟರ್ ಅಂದ್ಕೊಳ್ತೀನಿ. ಯಾಕೆಂತಂದ್ರೆ ಸಾಕಷ್ಟು ಸಮಸ್ಯೆಗಳಲ್ಲಿ ಸಿಲುಕಿದೆ ಅಂತ ಹೇಳ್ಬೋದು ಈ ಕಂಪನಿ. ಯಾಕೆಂದ್ರೆ ರೀಸೆಂಟ್ ಆಗಿ ಒಂದು ನ್ಯೂಸ್ ಬಂದಿತ್ತು, ನಾನು ಲಾಸ್ಟ್ 2-3 ಡೇಸ್ ಬಿಫೋರ್ ಇದ್ರ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ, ಯಾಕೆ ಸ್ಟಾಕ್ ಕ್ರಾಶ್ ಆಯ್ತು ಅಂತ. ಕಂಪನಿಯ ರೇಟಿಂಗ್ ಡೌನ್ ಗ್ರೇಡ್ ಆಗಿದೆ because of debt reconstruction proper ಆಗಿ ಆಗಿಲ್ಲ ಅನ್ನೋದು ಪೇಮೆಂಟ್ ಕಾರಣಕ್ಕೆ. ನಂತರ ಅಟ್ the same time ಆ ನ್ಯೂಸ್ ಬರೋದಕ್ಕೆ ಮುಂಚೆ ಪ್ರಮೋಟರ್ ಒಂದಷ್ಟು ಸ್ಟೇಕ್ ಅನ್ನು ಸೇಲ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಒಂದಕ್ಕೊಂದು ಸಂಬಂಧಗಳು ಸರಿಯಾಗಿ ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ಸ್ವಲ್ಪ ದೂರ ಇರೋದು ಬೆಟರ್ ಅಂದ್ಕೊಳ್ತೀನಿ ಈ ಕಂಪನಿಯಲ್ಲಿ ಆಸ್ ಆಫ್ now. ಖಂಡಿತ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಡಿಸಿಷನ್ ತಗೊಂಡಿದೆ, ಬಟ್ ಸ್ಪ್ಲಿಟ್ ಆಗುತ್ತೆ ಸ್ಟಾಕ್ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸಮಸ್ಯೆಗಳೆಲ್ಲ ಸುಳಿಯಲ್ಲಿ ಸಿಲುಕೊಂಡಿದೆ ಕಂಪನಿ, ಅದರಿಂದ ಆಚೆ ಬರ್ಲಿ ಮೊದಲು. ಯಾಕಂದ್ರೆ ಎಷ್ಟು ಬೇಗ ಕಂಪನಿಯ ಮ್ಯಾನೇಜ್ಮೆಂಟ್ ಈ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಳ್ಳುತ್ತೋ ಅಷ್ಟು ಬೇಗ ಕಮ್ ಬ್ಯಾಕ್ ಮಾಡುತ್ತೆ. ಇಲ್ಲಾಂದ್ರೆ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ಅಥವಾ ಜಾಸ್ತಿ ಸಮಯ ತಗೊಳುತ್ತೆ.
ಹಾಗಾಗಿ ತಗಲಾಕೊಳಕ್ ಹೋಗ್ಬೇಡಿ. ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ, ಒಂದು 10 ಶೇರ್ ಆಗುತ್ತೆ ಅಂತನ ಅದ್ರ ಮೇಲೆಲ್ಲ ನಾವು ಇನ್ವೆಸ್ಟ್ ಮಾಡಬೇಕಾಗಿರೋದು ಕಂಪನಿಯ ಫಂಡಮೆಂಟಲ್ಸ್ ಮೇಲೆ. ಕಂಪನಿಯ ಫಂಡಮೆಂಟಲ್ಸ್ ಆಸ್ ಆಫ್ now ಅಂದ್ರೆ ರೀಸೆಂಟ್ ಆಗಿ ಬಂದಿರುವಂತಹ ಸುದ್ದಿಗಳು ಪಾಸಿಟಿವ್ ಸುದ್ದಿಗಳಲ್ಲ. ಇಂಥ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿ ತಗಲಾಕೊಳಕ್ ಹೋಗ್ಬೇಡಿ, ಸ್ವಲ್ಪ ದೂರ ಇರೋದು ಬೆಟರ್ ಆಗುತ್ತೆ. ಇನ್ನು HPL electric ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. ಕಂಪನಿ ಸ್ಮಾರ್ಟ್ ಮೀಟರ್ ಆರ್ಡರ್ ಅನ್ನು ಪಡ್ಕೊಂಡಿದೆ. 370 ಕೋಟಿ ಮೊತ್ತದ ಆರ್ಡರ್ಸ್ ನೆನ್ನೆ ಸಿಕ್ಕಿದೆ. ಅಂದ್ರೆ ಇದು ಕೂಡ ಡ್ಯೂರಿಂಗ್ the market ಬಂತು, ಅನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ HPL electric ಅಲ್ಲಿ. ಇನ್ನು ಏಂಜಲ್ ಒನ್ ಕೂಡ ನಿನ್ನೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಇದು ಕೂಡ ನಿನ್ನೆ ಡ್ಯೂರಿಂಗ್ the market ಬಂದಿದೆ. ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ 11 ರೂಪಾಯಿ ಪರ್ ಶೇರ್. ಅಂದ್ರೆ ಇದಕ್ಕೆ ರೆಕಾರ್ಡ್ ಡೇಟ್ ಅನ್ನ ಮಾರ್ಚ್ 20 ಅಂತ ಅನೌನ್ಸ್ ಮಾಡಿದೆ. ಅಂದ್ರೆ ಮಾರ್ಚ್ 20ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಏಂಜಲ್ ಒನ್ ಶೇರ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ 10 ರೂಪಾಯಿ, ಸಾರಿ, 11 ರೂಪಾಯಿ ಡಿವಿಡೆಂಡ್ ಸಿಗುತ್ತೆ. ಇನ್ನು L&T ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿತ್ತು. ಕಂಪನಿಗೆ 2.5ರಿಂದ 3,000 ಕೋಟಿ, ಸಾರಿ, 5,000 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನು ರಿಯಾಕ್ಷನ್ ಬರಲಿಲ್ಲ. ಯೂಶುವಲಿ ನಿಮಗೆ ಗೊತ್ತಿದೆ, ಈ ಸ್ಟಾಕ್ ಎಷ್ಟೇ ದೊಡ್ಡ ನ್ಯೂಸ್ ಬಂದರೂ ಅಷ್ಟೊಂದು ದೊಡ್ಡ ರಿಯಾಕ್ಷನ್ ಮಾಡೋದಿಲ್ಲ. 2.5ರಿಂದ 5,000 ಕೋಟಿ ಆರ್ಡರ್ ಅಂದ್ರೂ ಕೂಡ ಸ್ಟಾಕ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಆರ್ಡರ್ ಬುಕ್ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ L&T ಮುನ್ನೆಲೆಯಲ್ಲಿರುತ್ತೆ. ಇನ್ನು ವಾಟೆಕ್ ವಾಬಾಗ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಸುದ್ದಿ ಬಂದಿದೆ, ನೋಡಬಹುದು. Vatech Wabag edges higher on 360 crore order from GAIL IOCL. IOCL ಹಾಗೂ ಗೇಲ್ ಇಂದ ಕಂಪನಿಗೆ 360 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಒಂದು ಆರ್ಡರ್ನ ಅಪ್ಡೇಟ್ ಅನ್ನು ನಿನ್ನೆ ಡ್ಯೂರಿಂಗ್ the market company ಕೊಟ್ಟಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬರಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ಸರಿ ಗೆಳೆಯರೆ, ನಿನ್ನೆಯಿಂದ ಇಲ್ಲಿವರೆಗೂ ಬಂದಂತ ಹಲವು ಅಪ್ಡೇಟ್ಗಳನ್ನ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.